ಅಪರೂಪದ ಬರಹಗಾರ ಶ್ರೀ ಬಸವರಾಜ್ ಬೆನ್ನೂರ್. ಮತ್ತೆ ಮತ್ತೆ ನಮ್ಮ ಬಸವರಾಜ್ ಬಗ್ಗೆ ಮಾತಾಡೋಕ್ಕಿಂತ ಪೂರ್ವದಲ್ಲಿ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ನೋಡ್ಲಿಕ್ಕೆ ನಮ್ಮವರೇ ಎಲ್ಲ ಕಾರ್ಯಕ್ರಮಗಳಿಗೂ ಬೆನ್ನೆಲುಬಾಗಿ ನಿಂತು ಅವರ ಕಾರ್ಯಕ್ಕೆ ಯಶಸ್ವಿಗೊಳಿಸುವಂತ ನಮ್ಮ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯ ವಿಸ್ತರಣಾಧಿಕಾರಿಗಳು ಡಾಕ್ಟರ್ ಬಸವರಾಜ್ ಬಳ್ಳಾರಿ ಸರ್ ಪ್ರಾಸ್ತಾವಿಕ ನುಡಿ.
ಅಂದ್ರೆ ಬಹುಶಃ ಸಾಹಿತ್ಯ ಅಂತಕ್ಕಂಥದ್ದು, ಕಲೆ ಅಂತಕ್ಕಂಥದ್ದನ್ನು ಎಲ್ಲರನ್ನ ಕೈ ಬೀಸಿ ಕರೀತದಂತೆ. ಆದ್ರೆ ಕೆಲವರನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ತದೆ. ಹಾಗೆ ಸಾಹಿತ್ಯ ಅಂತಕ್ಕಂಥದ್ದನ್ನ ನಮ್ಮ ಬಸವರಾಜ್ ಬನ್ನೂರನ್ನ ಆಯ್ಕೆ ಮಾಡಿಕೊಡ್ತಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಆ ನಿಟ್ಟಿನಲ್ಲಿ ಕೇವಲ ಇವತ್ತು 5 ಪುಸ್ತಕಗಳು ಹೊರಹೊಮ್ಮಿದಾವೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಸಾಕಷ್ಟು ಅವರಿಂದ ಈ ಒಂದು ಪುಸ್ತಕಗಳು, ಸಾಹಿತ್ಯ ಹೊರಬರಲಿ ಅಂತಕ್ಕಂಥ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ, ನಿಜವಾಗ್ಲೂ ನೋಡ್ರಿ, ಏನಂತಂದ್ರೆ ಈ ಒಂದು ಸೋಲೆ ಓ ಸೋಲೆ thank you ಅಂದ್ರೆ ನಮ್ಮನ್ನ ಸಾಕಷ್ಟು ಸಂದರ್ಭಗಳು ಪ್ರತಿಯೊಬ್ಬರ ಜೀವನದಲ್ಲಿ ಸೋಲು ಅನ್ನುವಂಥದ್ದು ನಮ್ಗೆಲ್ಲರಿಗೂ ಕಟ್ಟಿಟ್ಟ ಬುತ್ತೆ. ಆದ್ರೆ ಅದಕ್ಕೆ ನಾವು ತಲೆಯನ್ನ ಬಾಗ್ಲಾರ್ದೇ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಅದನ್ನೇ ಉಪಯೋಗ ಮಾಡಿಕೊಂಡು ನಾವು ಇವತ್ತೆಲ್ಲರೂ ಏನಾಗಬೇಕಾಗಿದೆ ಅಂತಂದ್ರೆ ಮುಂದಿನ ಭವಿಷ್ಯಕ್ಕೆ, ಯಾಕಂತಂದ್ರೆ ನಾವು ಮುನ್ನುಡಿಯನ್ನ ಇಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆಯನ್ನ ಇಲ್ಲಿ ನಮ್ಮ ಬಸವರಾಜ್ ಬನ್ನೂರ್ ಸರ್ ಅವರು ವ್ಯಕ್ತಪಡಿಸಿದ್ರೆ, ನಿಜವಾಗ್ಲೂ ಕೂಡ ನೀವು ನಿಜವಾಗ್ಲೂ ಆ ಪುಸ್ತಕಗಳನ್ನ ಏನಾದ್ರೂ ತೆಗೆದುಕೊಂಡು ಓದಿದ್ದೇ ಕರವಾಯ್ತಂದ್ರೆ ನಿಜವಾಗ್ಲೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಬದಲಾವಣೆ ಅಂತಕ್ಕಂಥದ್ದು ಗಾಳಿ ಬೀಸ್ತದೆ. ಹಾಗಾಗಿ ನೀವು ಯಾರ್ಯಾರು ನಿರಾಶೆಗೊಳಗಾಗಿದ್ದೀರಿ, ಯಾರ್ಯಾರು ನೀವು ಜಿಗುಪ್ಸೆಗೊಳಗಾಗಿದ್ದೀರಿ, ಯಾರ್ಯಾರು ನಿಮ್ಮ ಜೀವನದಲ್ಲಿ ನೀವು ಸಾಕಪ್ಪ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ಕೊಂಡಿದ್ದೀರಿ, ಅಂಥವ್ರಿಗೆ ಇದು ಒಂದು ಒಳ್ಳೆ ಅದ್ಭುತವಾದಂತಹ ಪುಸ್ತಕಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನೋಡ್ರಿ, ಜನಹಿತ ಚಿಂತನೆ ಎಷ್ಟು ಅದ್ಭುತವಾದ ಸಾಕ್ಷಿ ಆಗ್ಲಿಕ್ಕೆ ಗವಿ ಮಠದ ಪೂಜ್ಯರು ನೋಡ್ರಿ, ಇಡೀ ದೇಶ ಕಂಡ, ಈ ದೇಶ ಕಂಡ, ಈ ನಾಡು ಕಂಡ ಅಪ್ರತಿಮವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಒಂದು ಮಹಾನ್ ಚೇತನ, ಮಹಾನ್ ಶಕ್ತಿ, ಮಹಾನ್ ದೈವ, ಆಧುನಿಕ ದೈವ ಸ್ವರೂಪಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಸುಮಾರು 5,000 ವಿದ್ಯಾರ್ಥಿಗಳಿಗೆ ಒಂದೇ ಕಟ್ಟಡದಲ್ಲಿ ಇವತ್ತು ವಸತಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಮಹಾನ್ ಚಿಂತನೆಯನ್ನು ಹೊಂದಿ ಇವತ್ತು ಒಳ್ಳೆ ಕಟ್ಟಡವನ್ನ ಮಾಡಿ ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡ್ತಿದ್ರೆ, ಇವತ್ತು ಹಿಂದಿನ ಕಾಲದಲ್ಲಿ ನಾವೆಲ್ಲರೂ ಕೂಡ ಬಹುಶಃ ಉತ್ತರ ಕರ್ನಾಟಕದ ಎಲ್ಲ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಮತ್ತು ಉತ್ತರ ಕರ್ನಾಟಕ ಜಿಲ್ಲೆಗಳೆಲ್ಲರೂ ಕೂಡ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ವಿ. ಆದ್ರೆ ಇವತ್ತು ಅಷ್ಟು ದೂರ ಪ್ರಯಾಣವನ್ನ ಬೆಳೆಸೋದನ್ನ ಕಡಿಮೆಯನ್ನ ಮಾಡಿ ಮಾನ್ಯ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಇವತ್ತು ಕೊಪ್ಪಳದಲ್ಲೇ ಅಂತ ಉತ್ತಮವಾದಂತಹ ಒಂದು ವಸತಿ ವ್ಯವಸ್ಥೆಯನ್ನ, ಶಿಕ್ಷಣವನ್ನ ತಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಉತ್ತರ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಅವರೊಂದು ಆಧುನಿಕ ದೈವ ಅಂತಕ್ಕಂಥ ಒಂದು ಮಾತನ್ನ ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ.
ಓ ಸೋಲೆ ಥ್ಯಾಂಕ್ಯೂ, ಸೋಲು ಸೋಲದಿರು ಎರಡು ಗ್ರಂಥಗಳ ಬಿಡುಗಡೆ ಸಮಾರಂಭ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಎರಡು ಕೃತಿಗಳನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ. Thank you ಸೋಲಿಗೆ ಅವರು, ಶ್ರೀ ಬಸವರಾಜ್ ಬೆನ್ನೂರ್ ಸರ್ ಹಾಗೆ ಸಮೀರ್ ನಾಡಗೌಡರ್ ಎಲ್ಲ ಅತಿಥಿಗಳ ಸಮ್ಮುಖದಲ್ಲಿ ಎರಡು ಕೃತಿಗಳು ಬಿಡುಗಡೆಗೊಂಡಿವೆ.
ಭಾರಿ ಚಂದ ಇದು. ಒಂದು ಮಾತು ಹೇಳಿ ಮುಗಿಸ್ತೀನಿ. ಸಫಲತೆ ಅಂದ್ರೆ ಏನು? ಎಲ್ಲರಿಗೂ ಇಚ್ಛೆ ಐತಲ್ಲ ನಾವು ಸಫಲರಾಗಬೇಕು ಅಂತ. ಸಫಲತೆ ಅಂದ್ರೆ ಏನು? ಒಬ್ಬ ವಿದ್ಯಾರ್ಥಿ ಕೇಳ್ರಿ, ಫಸ್ಟ್ ರ್ಯಾಂಕ್ ಬರ್ಬೇಕು ನೋಡ್ರಿ ಅಂತ. ಈಗ ಒಬ್ಬ ವ್ಯಾಪಾರಿ ಕೇಳಿ, ನಾವು 1 ಕೋಟಿ ರೂಪಾಯಿ ಗಳಿಸ್ಬೇಕು ಅಂತ. ಒಬ್ಬ ಯುವಕ ಅಂತ ನಾವು ಒಂದು ದೊಡ್ಡ ಆಫೀಸರ್ ಆಗ್ಬೇಕಂತ. ಅಂದ್ರ ಫಸ್ಟ್ ರ್ಯಾಂಕ್ ಬಂದವ ಅಷ್ಟೇ ಸಫಲ ವ್ಯಕ್ತಿ ಅಂದ್ರೆ ಏನು, ಉಳಿದವರೆಲ್ಲ ವಿಫಲರಂತ ಅರ್ಥ? ಇಲ್ಲ 1 ಕೋಟಿ ರೂಪಾಯಿ ದುಡ್ಡು ದುಡ್ದವ ಅಷ್ಟೇ ಸಫಲ ವ್ಯಕ್ತಿ ಅಂದ್ರೆ ಏನು, ಹೊಲದಾಗ ಕೆಲಸ ಮಾಡೋರು, ಮನಿ ಕಟ್ಟೋ ಗಾರಿಗಳು ಕೆಲಸ ಮಾಡೋರು ಅವ್ರು ವಿಫಲರಂತ ಅರ್ಥ? ಆಟೋ ರಿಕ್ಷಾ ಹೊಡೆಯೋರು ವಿಫಲರಂತ ಅರ್ಥ? ಮತ್ ಇಲ್ರಿ, ಒಬ್ಬ ದೊಡ್ಡ ಆಫೀಸರ್ ಆಗ್ಯಾನ ಅವ ಮಾತ್ರ ಸಫಲ ಅಂತಂದ್ರ ಉಳಿದಿದ್ ಮತ್ ಕೂಲಿ ಕೆಲಸ ಮಾಡೋರು ಏನು ವಿಫಲರಂತ ಅರ್ಥ ಏನು? ಸಫಲತೆ ಅಂದ್ರ ನೀ ಫಸ್ಟ್ ರ್ಯಾಂಕ್ ಬಂದಿಯೋ ಇಲ್ಲೋ ಪ್ರಶ್ನೆ ಅಲ್ಲ, ಕೋಟಿ ದುಡ್ದಿಯೋ ಇಲ್ಲೋ ಪ್ರಶ್ನೆ ಅಲ್ಲ, ದೊಡ್ಡ ಆಫೀಸರ್ ಆಗಿಯೋ ಇಲ್ಲೋ ಪ್ರಶ್ನೆ ಇಲ್ಲ. ಯಾರಿಗೆ ಸಫಲ ವ್ಯಕ್ತಿ ಜೀವನದೊಳಗೆ ಅನ್ಬೇಕು ಅಂದ್ರ ಯಾವನ ಕಾರ್ಯ ಮತ್ತು ಮಾತಿನಿಂದ ಇನ್ನೊಬ್ಬರ ಮುಖದ ಮೇಲೆ ನಗೆ, ಇನ್ನೊಬ್ಬರ ಹೃದಯದೊಳಗೆ ಸಂತೋಷ ತುಂಬೆನಲ್ಲ, ಅವ ನಿಜವಾದ ಸಫಲ ವ್ಯಕ್ತಿ ಜೀವನ. ಅದು ನಿಜವಾದ ಸಫಲತೆ. ಅದಕ್ಕಂಥ ಒಂದು ಸಫಲ ಜೀವನವನ್ನ ಸಾಗಿಸುವತ್ತ ನಾವೆಲ್ಲ ಹೆಜ್ಜೆ ಹಾಕೋಣ. ಈ ವಾತಾವರಣದ ವೈಪರೀತ್ಯದ ಮಧ್ಯದಲ್ಲಿಯೂ ಸಹಿತ ಅತ್ಯಂತ ಸೊಗಸಾಗಿ ಸುಂದರವಾಗಿ ಏನು ಅಚ್ಚುಕಟ್ಟಿಲ್ಲಾರ್ದೇನೆ ತನ್ನಷ್ಟಕ್ಕೆ ತಾನೇ ಅಚ್ಚುಕಟ್ಟು ನಿರ್ಮಾಣ ಆಗೈತಿ.